ಮಾಡಿದ್ದಾರೆ ಸರ್ ತಹಸೀಲ್ದಾರ್.
ಆ ನನಗೆ I am not concerned.
Sir.
ಈ ಈ ಸ್ವತ್ತಿಗೆ push ಆಗಿರೋದು ನನಗೆ that's what matters.
ಹಾಂ sir, okay okay yes, seven hundred, yes yes seven hundred sir, yes.
ಉಳಿದಿದ್ದು ನಿಮ್ಮ ಕೆಲಸ.
Yes sir, seven seven hundred.
Yes, done sir.
ಈ ಸ್ವತ್ತಿಗೆ ಪುಷ್ ಆಗಿದೆ ಅಂದ್ರೆ they are eligible.
Yes, done sir.
Yes sir, yes, seven hundred is the gap, sir.
I am looking at column ten, okay.
Yes
Yes
ಈಗ ಉದಾಹರಣೆಗೆ ಕಡೂರು ಸಾವಿರ ಆರುನೂರ ಮೂವತ್ತೆಂಟಕ್ಕೆ ಸಾವಿರ ಇನ್ನೂರ ತೊಂಬತ್ತೆರಡು, ಸಾವಿರ ಎಂಬತ್ತೈದು ಮಾತ್ರ ರಿಜಿಸ್ಟರ್ ಆಗಿದೆ.
yes.
ಈ ಮಧ್ಯೆ ಇರೋದು ಪೂರ್ತಿ revenue department pendency,
yes sir. Yes sir.
Yes sir, three hundred is pending from our side for re-signing, sir.
correct? ಹೇಳಿ ಕಡೂರು ತಹಶೀಲ್ದಾರರು ಡೀಡ್ ಸೈನ್.
ನಿನ್ನೆ ಟ್ಯೂಸ್ಡೇಲಿ ನಾವು hundred V I P lots ತೊಗೊಂಡು ಸರ್, ಏನು ಸೇಲ್ ಡೀಡ್ ಇತ್ತು ಅದು.
ಮೇಡಮ್, ನನಗೆ ಅದೆಲ್ಲ ಬೇಡ. ನಿಮ್ಮ ಹತ್ರ ಆರ್ನೂರು ಆಗ್ಲಿಕ್ಕೆ ರೆಡಿ ಇದೆ, ಆರ್ನೂರು ಮಾಡ್ಬೋದು. ಯಾಕಂದ್ರೆ ಒನ್ ಸಿಕ್ಸ್ ತ್ರೀ ಏಯ್ಟ್ ಈ ಸ್ವತ್ತಿಗೆ ಹೋಗಿದೆ, ಅದು ಬರುತ್ತೆ, ಹೋಗಿ ಬಂದ್ಬಿಡುತ್ತೆ.
Yes sir.
ಅದರಲ್ಲಿ ಏನು ಭಾಳ ಡಿಲೇ ಏನಿಲ್ಲ.
Yes sir.
ನೀವು ರಿಜಿಸ್ಟರ್ ಮಾಡಿರೋದು one zero eight five, so ಆರ್ನೂರು ಸ್ಕೋಪ್ ಇದೆ.
Yes sir, ಅದೇ ಹೇಳ್ತಾರೆ. Yes sir.
One thousand five hundred fifty already ಬಂದ್ಬಿಟ್ಟಿದೆ ಸರ್. ನೆಕ್ಸ್ಟ್ ಕಾಲಮಲ್ಲಿ ಪ್ರಾಪರ್ಟಿ ಕ್ರಿಯೇಟ್ ಆಗಿ ಬಂದ್ಬಿಟ್ಟಿದೆ. ಅದು ಅದು ಇಮಿಡಿಯೇಟ್ ಆಗಿ ಇಮಿಡಿಯೇಟ್.
ಹೌದು, ಅದು ಒನ್ ಸಿಕ್ಸ್ ಅದ
ಇಲ್ಲ, ಕಾವೇರಿ ರಿಜಿಸ್ಟ್ರೇಷನ್ ಅಲ್ಲಿ ಗ್ಯಾಪ್ ಇದೆಪ್ಪ, ಅದು ಕಂಪ್ಲೀಟ್ ಮಾಡಬೇಕು.
I think
Sir registration
ನೀವು ಸ್ಟೆಪ್ ಬೈ step ಹೋಗ್ತಾ ಇದ್ರೆ ನಾನು ಎರಡು ಸ್ಟೆಪ್ ಜಂಪ್ ಮಾಡಿದ್ದೀನಿ.
Yes sir.
sir ಸಾವಿರದ ಎಂಬತ್ತೈದು ಏನು ರಿಜಿಸ್ಟ್ರೇಷನ್ ಆಗಿದೆ ಸರ್. ಮೊನ್ನೆ ಟ್ಯೂಸ್ಡೇ ಹಂಡ್ರೆಡ್ ಸ್ಲಾಟ್ಸ್ ತೊಗೊಂಡು ಹಂಡ್ರೆಡ್ ರಿಜಿಸ್ಟ್ರೇಷನ್ ಮಾಡಿಸಿದ್ದೀನಿ ಸರ್.
ಮೇಡಮ್, ಆರ್ನೂರು ರಿಜಿಸ್ಟ್ರೇಷನ್ ಆಗ್ಬೇಕು ಮೇಡಮ್.
ಸರ್, ನನ್ನ ಹತ್ರ ಈಗ ಸೇಲ್ ಡೀಡು ಪೆಂಡಿಂಗ್ ಇರೋದು ಸರ್. ನಾನು
ಅದೆಲ್ಲ ನನಗೆ ಬೇಕಾಗಿಲ್ಲ, ಆರ್ನೂರು ಮಾಡಬೇಕು.
ಮಾಡ್ತೇವೆ ಸರ್. ಕರೆಕ್ಷ
ನೀವು ಸೇಲ್ ಡೀಡ್ ಸೈನ್ ಮಾಡಲಿಲ್ಲ ಅಂದ್ರೆ ನನ್ನ ತಪ್ಪಲ್ಲ, it is your
sir sale deed
sale ಮಾಡಿದ್ದಾರೆ ಸರ್.
end. ಮಾಡಿರೋದು ರಿಜಿಸ್ಟರ್ ಆಗಿಲ್ಲ, ಇನ್ ಕೆಲವು ಈ ಸ್ವತ್ತು ಬಂದಿರೋದು ನೀವಿನ್ನೂ ಸೈನ್ ಮಾಡಿಲ್ಲ, ಆ, ಎಲ್ಲ ನೀವೇ ಮಾಡಬೇಕು. ಅದು ನಿಮ್ದು, ನಿಮ್ಮ ಸ್ಟೇಜಲ್ಲಿ ಆರ್ನೂರು ಪೆಂಡಿಂಗ್ ಇದೆ.
ಸರ್ ಪ್ರಾಪರ್ಟಿ ಕಾರ್ಡ್ಗೆ ನಾವು ಇವಾಗ ಟು ಟೂ ಹಂಡ್ರೆಡ್ ಏನಿದೆ ಸರ್, ಅದನ್ನ ಕರೆಕ್ಷನ್ಸಿಗೆ ಕ ಹಾಕೊಂಡಿದ್ದೀವಿ ಸರ್. ಪೌತಿ ಖಾತೆ ಇರ್ಬೋದು ಅಥವಾ ಎಕ್ಸ್ಟೆನ್ಸ್ ಕರೆಕ್ಷನ್ಸ್ಗೆ ಇರ್ಬೋದು. ಹಾಗಾಗಿ ಪ್ರಾಪರ್ಟಿ ಇನ್ವ್ಯಾಲಿಡಿಗೆ ಒಂದಿಷ್ಟು ಕರೆಕ್ಷನ್ಸ್ನ ಹಾಕೊಂಡಿದ್ದೀವಿ ಸರ್. ಅದು ಹೊರತುಪಡಿಸಿದ್ರೆ ತರ್ಟಿ ಫೋರು ಕೋಲಾರದಲ್ಲಿ ಒಂದು ನಮ್ಮ ಹತ್ರ ಪ್ರಾಪರ್ಟಿ I D card ಆಗಿತ್ತು sir.
madam, ನಾನು ಹೇಳಿದ್ ನೀವು ಅರ್ಥ ಮಾಡ್ಕೋತಾ ಇಲ್ಲ. ಕಂಪ್ಯಾರಿಸನ್ ನೋಡಿ, ನಿಮ್ ಕೆಳಗಡೆ Chikkamagaluru ಇದೆ, ಮುನ್ನೂರ ಎಂಬತ್ತೈದು ಈ ಅವ್ರದ್ದು ನೈಂಟಿ ಪರ್ಸೆಂಟ್ಗಿಂತೂ ಜಾಸ್ತಿ ಇದೆ.
Yes sir.
ಹಾಗೇನೆ ನೀವು ತರೀಕೆರೆ ಇನ್ನೂರ ಅರವತ್ತಾರರಲ್ಲಿ ಇನ್ನೂರ ಹದಿನಾಲ್ಕು ರಿಜಿಸ್ಟರ್ ಆಗಿದೆ.
Yes sir.
ನಿಮ್ಮ ಅಜ್ಜಂಪುರ ಸ್ಮಾಲ್ ನಂಬರ್ ಇದೆ ಬಿಡಿ, ನಿಮ್ಮಲ್ಲಿ ಆರ್ನೂರು ಇದೆ.
ಸರ್, ಅದು ಮಧ್ಯದಲ್ಲಿ ತೌಸಂಡ್ ಟೂ ನೈಂಟಿ ಟು ನಾನು ಸೇಲ್ ಡೀಡ್ ಸೈನ್ ಮಾಡಿದ್ದೇನೆ ಸರ್. ಆದರೆ
ತೌಸಂಡ್ ಫೈವ್ ಫಾರ್ಟಿ ನೈನ್ ವಾಪಸ್ ಬಂದಿದೆ R D P R ಇಂದ.
yes sir, three ಹಂಡ್ರೆಡು ಕರೆಕ್ಷನ್ಸ್ಗಿದೆ ಸರ್.
ಏನ್ ಕರೆಕ್ಷನ್ ಬರುತ್ತೆ?
Sir, ಒಂದು ಒಂದು ಸಾವಿರದ ಮೂವತ್ತ ಐದು
extend ಕರೆಕ್ಷನ್ಸು, ಪೌತಿ ಖಾತೆ ಕರೆಕ್ಷನ್ಸ್ಗಿದೆ ಸರ್.
ಆಯ್ತು ಮಾಡಿ. ಯಾರು ಎ ಸಿ ಮಾಡಬೇಕು?
ಅದು ಅದು ಮಾಡ್ಕೊಡ್ತಾ ಇದ್ದಾರೆ ಸರ್.
ಯಾರ್ರೀ ಎ ಸಿ?
ಅಲ್ಲ ಸರ್, ಇದು ಇದನ್ನು ಪಿ ಐ ಡಿನ ಮತ್ತೆ ಇನ್ವ್ಯಾಲಿಡ್ ಮಾಡೋದಕ್ಕೆ ನಾವು ಪ್ರಪೋಸಲ್ನ ಇ ಓರಿಗೆ ಕಳಿಸ್ಕೊಡ್ಬೇಕು sir.
ಹಾ, Invalid ಯಾಕೆ ಮಾಡಬೇಕು?
Sir, property card ಪ್ರಾಪರ್ಟಿ ಕಾರ್ಡಲ್ಲೂ
correction ಮಾಡೋಕ್ಕಾಗಲ್ವಾ? ಅನಲ್ಲಿ ಮಾಡಿ
ರೀಜನರೇಟ್ ಮಾಡ್ತಾರೆ sir property changes.
property I D ಕಾರ್ಡಲ್ಲೂ same extend ಮತ್ತು ಮಂಜೂರು ಇವ್ರು ಬಂದಿರ್ತಾರೆ ಸರ್.
ಮೊನ್ನೆ ಡಿ ಸಿ ತೊಗೊಂಡಾಗ ಸರ್, ಮೊನ್ನೆ ಅವರು ಮೀಟಿಂಗ್ ಮಾಡಿದಾಗ ಸರ್, ಇನ್ವ್ಯಾಲಿಡ್ ಸರ್.
ಹಾಗಾಗಿ ಇನ್ವ್ಯಾಲಿಡ್ ಮಾಡೋದಕ್ಕೆ ಇ ಓರಿಗೆ ಕಳಿಸ್ಕೊಡ್ತೀವಿ ಸರ್.
ಈಗ ಏನು ಪೌತಿ ಹಾಕ್ಕೊಟ್ಟಿದ್ದಾರೆ ಅವ್ರು ಅವ್ರು ಅದನ್ನು ವಾಪಸ್ ಇನ್ವ್ಯಾಲಿಡೇಟ್ ಮಾಡಿ ಯಾರು ಆ ಥರ ಬಂದಿದ್ದಾರೆ ಅವ್ರಿಗೆ ಮಾಡ್ತೀವಿ.
ಈಗ ಮೀನಾ, ಈಗ ಟೈಮ್ ಟೈಮ್ಲಿ ಈಗ ದಯವಿಟ್ಟು ಈಗ ನೆಕ್ಸ್ಟ್ ಒನ್ ಮಂತ್ ಅಲ್ಲಿ
ಮಾಡಿ ಮಾಡ್ತಾ ಇದ್ದೀವಿ, ಮಾಡ್ತೀವಿ sir.
ಮಾಡಿ ಕಂಪ್ಲೀಟ್ ಮಾಡಿಮ್ಮ. ತುಂಬಾ ಹೈ ಪೆಂಡೆನ್ಸಿ ಇದೆ.
ನೋಡಿಯಮ್ಮ, ಎಗೇನ್ ಫಾಲ್ಟ್ ನಿಮ್ಮದೇ. ಪಾವತಿ ಆಗಿರೋದನ್ನ ನೀವು ರೆಕಾರ್ಡ್ ರೆಡಿ ಮಾಡೋವಾಗಲೇ ಇದನ್ನೆಲ್ಲ ತಗೋಬೋದಾಗಿತ್ತಲ್ಲ.
ಸರ್, ವೆನ್ ಡಾಕ್ಯುಮೆಂಟ್
ನೀವು ಫಾಲ್ಟಿ ರೆಕಾರ್ಡ್ ಪ್ರಿಪ್ರೇಷನ್ ಯಾರ್ದು ಹಾಗಾದ್ರೆ?
ಸರ್, ಈಗ ಇನಿಷಿಯಲಿ ಅಪ್ರೂವ್ ಕೊಡಬೇಕಾದ್ರೂ ತಹಸೀಲ್ದಾರೇ ಅಪ್ರೂವ್ ಕೊಟ್ಟದ್ದೇ ಪುಷ್ ಆಗಿದೆ ಸರ್. ಅಡಿ ಎಸ್, ಪುಷ್ ಆಗಿದೆ ಸರ್.
ಎಕ್ಸಾಕ್ಟ್ಲಿ.
ಈಗ ಅವರು ಪಾವತಿ ಖಾತೆ ಇದು ಮಾಡಿ
ಎರಡನೇದು ಏರಿಯಾ ಕರೆಕ್ಷನ್. ನೀವು ಏರಿಯಾ ನೀವು ಕರೆಕ್ಟಾಗಿ ನೀವು ಎ ಡಿ ಎಲ್ ಆರ್ ಯಾರು ನಿಮ್ಮ ಎ ಡಿ ಎಲ್ ಆರ್
ಇದ್ದಾರೆ ಸರ್.
ಆವಾಗ ಕರೆಕ್ಟಾಗಿ ಮಾರ್ಕ್ ಮಾಡಿದ್ರೆ ಅಪ್ರೂವಲ್ ಸ್ಟೇಜಲ್ಲಿ ಅಷ್ಟೇ ಆಗ್ತಿತ್ತು. ಈಗ ಯಾಕೆ ಏರಿಯಾ ಕರೆಕ್ಷನ್ಗೆ ಬಂದಿರುತ್ತೆ? ಇದೆಲ್ಲ ಒಂದು ಪ್ರಾಸೆಸ್ ಆಗಿರೋದು ತಾನೇ, ಇದು ಫೈನಲ್ ಸ್ಟೇಜ್ ಇದು.
ಎಸ್ ಸರ್, ಅಬ್ವಿಯಸ್ಲಿ ಸರ್, ಒಂದು ಒಂದೇ ಒಂದು ಟೆಂಪರರಿ ಇದೆ ಸರ್. ಇನ್ನೊಂದು ಅಡಿ ಇರೋದು ಮೀಟ್ರಲ್ಲಿ ಬಂದಿರೋದ್ರಿಂದ ಒಂದು ಕರೆಕ್ಷನ್ ಹೇಳ್ಬೇಕಾಗಿದೆ ಸರ್.
ಎಷ್ಟೇ
ಏನಿಲ್ಲ ಸರ್.
ಅದು ಬಿಡಿ, ಅಂಥದ್ದು ಎಷ್ಟಿರುತ್ತೆ ಅದು ಬಿಡಿ, ಅದು ಆಯ್ತಪ್ಪ. ಅದು ಅದು ಯಾರ ಮಿಸ್ಟೇಕು?
ಅಲ್ಲ ಸರ್.
ನಿಮ್ಮ ಸರ್ವೇಯರ್ ಮಿಸ್ಟೇಕು, ಇಲ್ಲ ಅಂದರೆ ಬಿ ಎ ಮಿಸ್ಟೇಕು. ಅದಕ್ಕೆ ಆರ್ನೂರು ಕೇಸು. ಇವೆಲ್ಲಾನು ನೀವು ರೆಕಾರ್ಡ್ ಬಿಲ್ಡಿಂಗ್ ಕರೆಕ್ಟಾಗಿ ಮಾಡಿದ್ರೆ ಇವತ್ತು ಸ್ಟಕ್ ಆಗ್ತಿರ್ಲಿಲ್ಲ.
ಬೈ
ಬೇ- ಅದಕ್ಕೆ ಹೇಳೋದು ಜನ ನೀವು ಬೇಕಂತ ತಪ್ಪು ಮಾಡ್ತೀರಿ ಅಂತ, ಕ್ಲರಿಕಲ್ ಮಿಸ್ಟೇಕ್ ಮಾಡೋದು. ಈಗ ಸುಮ್ಮನೆ ಅದನ್ನೊಂದು ನೆಪ ಅಂತ ಹೇಳ್ತೀರಿ. ಯಾರು ಬಿಲ್ಡಪ್ ಮಾಡಿದ್ ಯಾರು? ಅಡಿಗೆ ಸ್ಕ್ವೇರ್ ಮೀಟರ್ ಅಂತ ಹಾಕಕ್ಕೆ ಹೇಳಿದ್ರ ಅಥವಾ ಮೀಟರ್ಗೆ ಅಡಿ ಹಾಕಕ್ಕೆ ಹೇಳಿದ್ರ? ಎಂಟ್ರಿ ಮಾಡುವಾಗ ಮೈ ಮೇಲೆ ಪ್ರಜ್ಞೆ ಇರಬೇಕು. ಎರಡನೇದು, ಪಾವತಿ ಆಗಿರೋದು ಕೂಡ ರೆಕಾರ್ಡ್ ಬಿಲ್ಡಿಂಗ್ ಸ್ಟೇಜ್ ಅಲ್ಲಿ why you didn't notice? ಅವ್ರಿಗೆ ಅಪ್ರೂವಲ್ ಕೊಟ್ಟಿದ್ದೀರಿ, ಆವಾಗ ಏನಾಗಿತ್ತು?
ಸಬ್ಮಿಷನ್ ಸರ್, ಈ ಪಾವತಿ ಖಾತೆ ಇರೋದು ಸರ್, ಮ್ಯಾಕ್ಸಿಮಮ್ ನಮ್ಮ ಹತ್ರ ಇರೋದು ನಾವು ಎಂಟ್ರಿ ಮಾಡಿದ ಮೇಲೆ ಪಾವತಿ ಆಗಿರೋದು ಸರ್, ರೀಸೆಂಟ್ ಟೈಮಲ್ಲಿ ಸರ್.
ನಮ್ಮ ಅದು ಎಲ್ಲಿ ಐದು ಕೇಸ್ ಬಂದ್ರೆ ಹೆಚ್ಚು ಆ ಥರದ್ದು. You don't tell me that ಆರ್ನೂರು ಕೇಸಲ್ಲಿ ಒಂದು ನೂರು ಜನ ಸತ್ತೋಗ್ಬಿಟ್ರು ಈ ನಡುವೆ ಅಂತೇಳಿ ಅಂತ. ಏನ್ ಹೇಳ್ತೀರಿ ಅಮ್ಮ?
Suddi eighteen ಸದಾ ನಿಮ್ಮೊಂದಿಗೆ.